ನನಗೆ ಬರುವ ಮೊದಲೇ ಸಂಘಟಕರು ಒಂದೆರಡು ಮಾತನ್ನು ಹೇಳಿದರು, ನೀವು soujanya ಪ್ರಕರಣದಲ್ಲಿ ಸಂತೋಷ್ ರಾವ್ ಯಾಕೆ ನಿರಪರಾಧಿ ಮತ್ತು ಇನ್ನು ಮುಂದಿನ ಕಾರ್ಯ ಏನು, ಈ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರು.
ಈ soujanya case ಬಗ್ಗೆ ಇನ್ನೊಂದು ಕ್ಲಾರಿಟಿ ವಿಡಿಯೋ ಇದೆ, ನೀವು ಅದನ್ನು ಕೂಡ ಒಂದ್ಸಲ ನೋಡಿ. ಅಡ್ವೊಕೇಟ್ ಅವರು ಒಂದು ಫಂಕ್ಷನಲ್ಲಿ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಬಹುಶಃ ನೀವೆಲ್ಲ ಎರಡು ತಿಂಗಳ ನಂತರ ಜೂನ್ ಹದಿನಾರರಿಗೆ ಜಜ್ಮೆಂಟ್ ಬಂದಿದೆ. ಆಮೇಲೆ ಎಲ್ಲರೂ ಯೂಟ್ಯೂಬು ಮತ್ತು ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಏನೆಲ್ಲ ಎವಿಡೆನ್ಸ್ ಇದೆ ಆ ಕೇಸಲ್ಲಿ ಎನ್ನುವ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಹುಶಃ ಎಲ್ಲರೂ ಒಂದೊಂದು ಥರ ಅದನ್ನು ಇಂಟರ್ಪ್ರಿಟೇಷನ್ ಮಾಡ್ತಾರೆ, ಯಾವುದು ಸತ್ಯ ಯಾವುದು ಸುಳ್ಳು. ಸೌಜನ್ಯನ ಕೇಸ್ ಕೇಸು ಸಂತೋಷ್ ಪರವಾಗಿ ನಡೆಸಿದಂಥ ವಕೀಲರು ಏನು ಹೇಳ್ತಾರೆ ನೋಡೋಣ ಅಂತ. ಈ ಕೇಸು ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿದೆ. ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡು soujanya ಕಾಣೆ ಆಗ್ತಲೆ. ಮರುದಿನ ಹತ್ತನೇ ತಾರೀಕು ಸೌಜನ್ಯನ ಮೃತದೇಹ ಅಲ್ಲೇ ಮಣ್ಣ ಸಂಕ ಪಕ್ಕ ಕಾಡಲ್ಲಿ ದೊರಕ್ತದೆ. ಯಾವುದು ಜಜ್ಮೆಂಟು ಬಂದಿದೆ ಮೊನ್ನೆ, ಆ ಜಜ್ಮೆಂಟಲ್ಲಿ ವಿಸ್ತ್ರ ಕ್ಲಿಯರ್ ಆಗಿ ಹೇಳಿದ್ದಾರೆ ಯಾವ ರೀತಿಯಾಗಿ ಆ ಎರಡು ದಿನ ಹನ್ನೊಂದು ಮತ್ತು ಹನ್ ಹತ್ತು ಮತ್ತು ಹನ್ನೊಂದನೇ ತಾರೀಕು ಎವಿಡೆನ್ಸ್ಗಳನ್ನು ನಾಶ ಮಾಡಲಾಗಿದೆ ಅಂತ. ಈ ಆರೋಪಿಯನ್ನು ಬಂಧನ ಮಾಡಿರುವಂಥದ್ದು ಹನ್ನೊಂದನೇ ತಾರೀಕು ಸಾಯಂಕಾಲ ಏಳು ಗಂಟೆ ಸುಮಾರು ಆರು ಏಳು ಗಂಟೆ ಹೊತ್ತಿಗೆ ಸಾಯಂಕಾಲ. ಜಜ್ಮೆಂಟಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಮೊದಲನೇ ಒಂದು ದಿನ ಆದಂಥ ಅನಾಹುತ ಅಂದರೆ ಎವಿಡೆನ್ಸಲ್ಲಿ ಆದಂಥ ವೈಫಲ್ಯ ವೈಫಲ್ಯ ಏನಿದೆ ಅದರ ಪರಿಣಾಮವಾಗಿ ಈ ಕೇಸಲ್ಲಿ ಏನು ಸಾಕ್ಷ್ಯಗಳಿಲ್ಲ ಅಂತ. ಆದರೆ ಹನ್ನೊಂದನೇ ತಾರೀಕು ಅರೆಸ್ಟ್ ಆದಂಥ ಸಂತೋಷ ಅಷ್ಟೊಂದು ಪ್ರಭಾವಿ ಆಗಿದ್ನಾ ಅಂತ ನಮ್ದೆಲ್ಲರ ಪ್ರಶ್ನೆ. ಹತ್ತನೇ ತಾರೀಕು ಎವಿಡೆನ್ಸ್ ಪೊಲೀಸ್ನವರು ಡೆಸ್ಟ್ರಾಯ್ ಮಾಡ್ತಾರಂತಾದ್ರೆ, ಹನ್ನೊಂದನೇ ತಾರೀಕು ಸಂತೋಷ್ ರಾವನ್ನ ಅರೆಸ್ಟ್ ಮಾಡ್ತಾರಂತಾದ್ರೆ ಸಂತೋಷ್ ರಾವ್ ಅವರು ಅಷ್ಟೊಂದು ಪ್ರಭಾವಿ ಆಗಿರ್ಬೇಕು ಒಂದು, ಇಲ್ಲಾಂದ್ರೆ ಯಾವ ಕಾರಣಕ್ಕಾಗಿ ಎವಿಡೆನ್ಸ್ ಅನ್ನು ಡೆಸ್ಟ್ರಾಯ್ ಮಾಡಿದ್ರು ಅಂತ, ಏನೆಲ್ಲ ಎವಿಡೆನ್ಸ್ ಅನ್ನು ಡೆಸ್ಟ್ರಾಯ್ ಮಾಡಿದ್ರು ಅಂತ. ಪೊಲೀಸ್ನವರ ಸ್ಟೋರಿ ಎರಡು ನಮ್ಮ ರಾಜ್ಯದ ಉನ್ನತ ಏನು ತನಿಖಾ ಸಂಸ್ಥೆ ಸಿ ಐ ಡಿ ಅವರು, ಆಗಿನ ಸಿ ಐ ಡಿ ಈಗಿನ ಸಿ ಒ ಡಿ ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ ಅದು ಸಾಕಾಗಲ್ಲ ಅಂತ ಹೇಳಿ ಸಿ ಬಿ ಐಗೆ ಹೋಯ್ತು, ಸಿ ಬಿ ಐನವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಸಿ ಬಿ ಐ ದೇಶದ ಉನ್ನತ ತನಿಖಾ ಸಂಸ್ಥೆ, ಅದರ ಬಗ್ಗೆ ನಾವು ಕ್ವಶನ್ ಮಾಡುವಾಗೆ ಇಲ್ಲ. ಇಬ್ಬರೂ ಕೂಡ ಸಂತೋಷ್ ರಾವ್ ಆರೋಪಿ ಅಂತ ಹೇಳಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಯಾವ ಎಲ್ಲ ಎವಿಡೆನ್ಸ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ? ಸಂತೋಷ್ ರಾವ್ ಅಲ್ಲಿದ್ದ ಬಗ್ಗೆ ಯಾವುದೇ ಸಾಕ್ಷಿ ಇಲ್ಲ. ಒಂಬತ್ತನೇ ತಾರೀಕು ಮತ್ತು ಹತ್ತನೇ ತಾರೀಕು ಸಂತೋಷ್ ರಾವ್ ಆ ಪ್ರದೇಶದಲ್ಲಿ ಇದ್ದ ಎನ್ನುವ ಬಗ್ಗೆ ಯಾವುದೇ ಸಾಕ್ಷಿ ಇಲ್ಲ.
ಸಂತೋಷ್ ರಾವ್ ಹೆಣ ಸಿಕ್ಕಿದ ಒಂದು ಹಂಡ್ರೆಡ್ ಮೀಟರ್ ಒಳಗಡೆ ಟೆಂಟ್ ಹಾಕಿ ಕೂತಿದ್ದ ಅಂದ್ರೆ ಹತ್ತನೇ ತಾರೀಕು ಅಷ್ಟು ಐದಾರು ಸಾವಿರ ಜನ ಸೇರಿದ ತಕ್ಷಣ ಎಲ್ಲಿ ಹೋಗಿದ್ದ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ಸಿಗ್ಬೇಕಿತ್ತಲ್ಲ. ಐದಾರು ಸಾವಿರ ಜನ ಒಂದು ಟೆಂಟ್ ಇಷ್ಟು ಇಷ್ಟು ಜನ ಇರುವಾಗ ಒಂದು ನೂರು ಮೀಟರ್ ಒಳಗಡೆ ಇರುವಂತ ಒಂದು ಟೆಂಟು ನಮಗೆ ಕಾಣ ಸಿಗೋದಿಲ್ಲ ಅಂತ ಹೇಳಿದ್ರೆ ಇದನ್ನೆಲ್ಲ ನಾವು ನಂಬೋದಕ್ಕೆ ಸಾಧ್ಯ ಆಗತ್ತಾ? ಎಲ್ಲೋಯ್ತು ಆ ಟೆಂಟು? ಆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. soujanya ಮನೆ ಕಡೆ ಹೋಗ್ತಾ ಇರಬೇಕಾದ್ರೆ ಆ ಪ್ರಕೃತಿ ಚಿಕಿತ್ಸಾಲಯದಲ್ಲಿದ್ದ ಸಿ ಸಿ ಟಿವಿ ಇತ್ತು. ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಹೇಳಿದ್ದು, ನಾವು ಹೇಳಿದ್ದಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಹೇಳಿದ ಮೇಲೆ ಆ ಸಿ ಸಿ ಟಿವಿ ಯಾಕೆ ತಗೊಂಡಿಲ್ಲ? ಇದು ಇನ್ವೆಸ್ಟಿಗೇಷನ್ ಲ್ಯಾಬ್ಸ್ ಹೌದಾ ಅಲ್ವಾ? ಎಲ್ಲ ಮಾಹಿತಿಗಳನ್ನ ಜಜ್ಮೆಂಟ್ ಅಲ್ಲಿ ಇದೆ. ಜಜ್ಮೆಂಟ್ ಎಲ್ಲರೂ ಎಲ್ಲರೂ ಓದಿ ಇರ್ಲಿಕ್ಕಿಲ್ಲ. ಓದಿ ಇರ್ಲಿ ಇಲ್ಲದಂಥವರು ನನ್ನೊಟ್ಟಿಗೆ ಸಂಪರ್ಕಿಸಿ, ನಾನು ಖಂಡಿತ ನಿಮಗೆ ಸರಬರಾಜು ಮಾಡ್ತೇನೆ. ಆಮೇಲೆ soujanya ಮನೆ ಕಡೆ ಕೊಡೆ ಹಿಡ್ಕೊಂಡು ಮಳೆ ಮಳೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಲ್ಲ, ಆ ಕೊಡೆ ಇಲ್ಲ. ಆ ಪ್ರದೇಶದಲ್ಲಿ ಅದೇ ಸ್ಥಳದಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದೆ ಅಂತ ಆದ್ರೆ ಆ ಕೊಡೆ ಕೂಡ ಅಲ್ಲೇ ಇರಬೇಕಿತ್ತು. ಸೌಜನ್ಯನ ಒಂದು ಚಪ್ಪಲಿ ಇಲ್ಲ, ಒಂದು ಚಪ್ಪಲಿ ಇದೆ, ಆ ಇನ್ನೊಂದು ಚಪ್ಪಲಿ ಎಲ್ಲೋಯ್ತು? ಇದೆಲ್ಲ ಇನ್ವೆಸ್ಟಿಗೇಷನ್ ಲ್ಯಾಬ್ಸು. ಏನು ಸೊ ಒಂಬತ್ತನೇ ತಾರೀಕು ವಿಪರೀತ ಮಳೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಮಾತ್ರ ಅಲ್ಲ, ಇನ್ವೆಸ್ಟಿಗೇಷನ್ ಆಫೀಸರ್ ಹೇಳ್ತಿರೋದು, ನಾನು ಹೇಳ್ತಿರುವಂಥ ಕೇಸ್ ಅಲ್ಲ. ಏನ್ ನಾನು ಏನು ಹೇಳ್ತಾ ಇದ್ದೀನಿ, ಇನ್ವೆಸ್ಟಿಗೇಷನ್ ಏನು ಮಾಡಿದ್ದಾರೆ ಅದರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗಾದ್ರೆ ಆ ಒಂದು ನಾಲ್ಕು ಅಡಿ ಐದು ಅಡಿ ಎತ್ತರ ಇರುವ ನೀರಿರುವಂಥ ಒಂದು ತೋಡನ್ನು ಒಬ್ಬ ವ್ಯಕ್ತಿ ಒಂದು ಹುಡುಗಿಯನ್ನು ಹೆಗಲ ಮೇಲೆ ಹಾಕೊಂಡು ಆ ಕಡೆ ದಾಟೋದಕ್ಕೆ ಸಾಧ್ಯ ಇದೆಯಾ? ಆಗ ಆ ಥರ ಸಾಧ್ಯ ಇದ್ದ ಪಕ್ಷದಲ್ಲೂ ಆಕೆಯ ಉಗುರುಗಿನಿಂದ ಈ ಈತನ ಮೈ ಮೇಲೆ ಗಾಯಗಳಾಗೋದಿಲ್ವಾ? ಎಲ್ಲ ಪ್ರಶ್ನೆಗಳನ್ನು ನಾವು ಇನ್ವೆಸ್ಟಿಗೇಷನ್ ಅವರೊಟ್ಟಿಗೆ ಕೇಳಬೇಕಾಗಿದೆ. ಯಾವುದೇ ಆನ್ಸರ್ಗಳಿಲ್ಲ ಈ ಪ್ರಶ್ನೆಯನ್ನು ನಾವು ನೀವು ನಾನು ಆಲ್ರೆಡಿ ಕೇಳಾಗಿದೆ, ನೀವು ಕೇಳಬೇಕಾಗಿರುವಂಥದ್ದು. ಈ ಎಲ್ಲ ಯಾವುದೇ ಪ್ರಶ್ನೆಗಳಿಗೆ ಇನ್ವೆಸ್ಟಿಗೇಷನ್ ಆಫೀಸರ್ ಆದಂಥವರಿಗೆ ಆನ್ಸರ್ ಇಲ್ಲ ಅದರಲ್ಲಿ. ಅದು ಇನ್ನೊಬ್ಬರು ಯೋಗೀಶ್ ಇನ್ಸ್ಪೆಕ್ಟರ್ ಹೇಳಿದಾಗ ಭಾಸ್ಕರ್ ರೈ ಅವರಿಗೆ ಹೇಳ್ತಾರೆ, ಭಾಸ್ಕರ್ ರೈ ಅವರು ಹೇಳಿದಾಗ ರುದ್ರಮುನಿಗೆ ಹೇಳ್ತಾರೆ. ಈ ಥರ ಶಿಫ್ಟ್ ಮಾಡ್ತಾ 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 ಈ ಕೇಸಲ್ಲಿ ಏನಿಲ್ಲದಾಗೆ ಮಾಡಿದ್ದಾರೆ. ಆರು ಗಂಟೆಗೆ ಪೋಸ್ಟ್ ಮಾರ್ಟಮ್ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ಆರು ಗಂಟೆಗೆ ಪೋಸ್ಟ್ ಮಾರ್ಟಮ್ಗೆ ಬಾಡಿ ಹೋಗುತ್ತೆ. ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಡಾಕ್ಟರ್ ಹೇಳ್ತಾರೆ ಬೆಳಕಿನ ವ್ಯವಸ್ಥೆ ಸಮರ್ಪಕವಾಗಿ ಇಲ್ಲ ಅಂತ. ಯಾವ ಕಾರಣಕ್ಕಾಗಿ ಬೆಳಕಿನ ವ್ಯವಸ್ಥೆ ಇಲ್ಲದಾಗ ನೀವು ಪೋಸ್ಟ್ ಮಾರ್ಟಮ್ ಮಾಡಿದ್ರಿ? ವಿವರಿಸ್ಬೇಕಲ್ಲ. ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಹೇಳ್ತಾರೆ ಈ ಕೃತ್ಯ ಒಬ್ಬನಿಂದ ಆಗುವಂಥದ್ದಲ್ಲ, ಒಬ್ಬರಿಗಿಂತ ಜಾಸ್ತಿ ಜನ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪೋಸ್ಟ್ ಮಾರ್ಟಮ್ ಮಾಡಿರುವಂತ ಆದಮ್ ಅವರು ಹೇಳ್ತಾರೆ. ಯಾರು ಹಾಗಾದ್ರೆ ಇನ್ನು ಉಳಿದಿರುವಂತವ್ರು? ಸಂತೋಷ್ ಅಷ್ಟು ಜನ ಯಾರು ಬಂದವರು ಹೇಳ್ಬೇಕಲ್ಲ. ಪೋಸ್ಟ್ ಮಾರ್ಟಮ್ ಮಾಡೋ ಸಂದರ್ಭದಲ್ಲಿ ಆಕೆ ಅನ್ಡೈಜೆಸ್ಟೆಡ್ ಫುಡ್, ಮನೆಯವರು ಹೇಳ್ತಾರೆ ಅವನು ಮನೆಗೆ ಬೆಳಿಗ್ಗೆ ಉಪವಾಸ ಹೋಗಿದ್ದಾಳೆ, ಮನೆ ಮನೆಯಲ್ಲಿ ಹೊಸ ಅಕ್ಕಿ ಊಟ ಇದೆ ಅಂತ ಮನೆಗೆ ಬರ್ತೇನೆ ಅಂತ ಹೇಳಿದ್ದಾಳೆ. ಹಾಗಾದ್ರೆ ಅನ್ಡೈಜೆಸ್ಟೆಡ್ ಫುಡ್ ಎಲ್ಲೋಯ್ತು? ಯಾಕೆ ಇವರು ಎಫ್ ಎಸ್ ಎಲ್ಗೆ ಕಳಿಸ್ಲಿಲ್ಲ?
Undigested food collect ಮಾಡಿ ಎಫ್ ಎಸ್ ಎಲ್ ಕಳಿಸುವ ಜವಾಬ್ದಾರಿ ಯಾರ್ದಿತ್ತು? ಸಂತೋಷ್ ರಾವ್ದಿತ್ತಾ? ಇದೆಲ್ಲ ಕೇಳಬೇಕಾದಂಥ ಪ್ರಶ್ನೆ. ಎಲ್ಲ ತರತುರಿಯಲ್ಲಿ ಮಾಡಿ ಯಾವಾಗ ಆಕೆಯ ಅಂಡರ್ವೇರ್ ಕೂಡ, ಏನು ಅಂಡರ್ ಗಾರ್ಮೆಂಟ್ಸ್ ಏನಿದೆ ಅದನ್ನು ಮನೆಯಿಂದ ತರ್ತಾರೆ. ಮನೆಯಿಂದ ತಂದಂಥ ಅಂಡರ್ ಗಾರ್ಮೆಂಟ್ಸ್ ಅಲ್ಲಿ ಯಾವುದಾದ್ರೂ ರಕ್ತದ ಕಲೆ ಸಿಗುವಂಥ ಚಾನ್ಸಸ್ ಇದೆಯಾ? ಎಲ್ಲೋಯ್ತು ಅವಳು ಹಾಕಿರುವ ಅಂಡರ್ವೇರ್? ಕೇಸಲ್ಲಿ ಅಂಡರ್ವೇರ್ಸ್ ಇಲ್ಲ, ಆಕೆ ಟೈಟ್ಸ್ ಯೂಸ್ ಮಾಡ್ತಾ ಇದ್ದಾಳೆ ಅಂತೇಳಿ ಟೈಟ್ಸ್ ಅನ್ನು ಮಾರ್ಕ್ ಮಾಡಿದ್ದಾರೆ, ಅಗೈನ್ ಅಂಡರ್ವೇರ್ ಅನ್ನು ಮಾರ್ಕ್ ಮಾಡಿದ್ದಾರೆ. ಈಗೆಲ್ಲ ಕಾರಣಗಳಿಂದ ಸಂತೋಷ್ ರಾವ್ ಅಲ್ಲಿರುವ ಬಗ್ಗೆ, ಸಂತೋಷ್ ರಾವ್ನ ಮೇಲೆ ಮೈ ಮೇಲೆ ಆಗಿರುವಂಥ ಗಾಯ, ಸಂತೋಷ್ ರಾವನ್ನು ಯಾರು ಹಿಡಿದು ಕೊಟ್ರು, ಯಾವ ಕಾರಣಕ್ಕಾಗಿ ಹಿಡಿದು ಕೊಟ್ರು? ಹನ್ನೊಂದನೇ ತಾರೀಕು ಸಂತೋಷ್ ರಾವನ್ನು ಹಿಡಿದು ಕೊಟ್ರು ಬಾಹುಬಲಿ ಬೆಟ್ಟದ ಕೆಳಗಡೆ. ಬಾಹುಬಲಿ ಬೆಟ್ಟದ ಕೆಳಗಡೆ ಹಿಡಿದು ಕೊಟ್ಟವರು ಯಾರು? ಏನು ಫ್ಯಾಮಿಲಿ ಮೆಂಬರ್ಸ್ ಏನು ಸಂಶಯ ಪಡ್ತಾ ಇದ್ದಾರೆ ಅವರೇ ತಾನೇ. ಸಂಶಯ ಪಟ್ಟು ಸಂತೋಷ್ ರಾವನ್ನು ಹನ್ನೊಂದನೇ ತಾರೀಕು ಹಿಡಿದು ಕೊಟ್ಟ ನಂತರ ಹನ್ನೆರಡನೇ ತಾರೀಕು ಇವರು ಸ್ಟೇಷನಲ್ಲಿ ಇಟ್ಕೊಳ್ತಾರೆ. ಸ್ಟೇಷನಲ್ಲಿ ಇಟ್ಕೊಂಡು ಈ ಕೇಸಲ್ಲಿ ಆತನನ್ನು ಅರೆಸ್ಟ್ ಮಾಡೋದು ಹದಿಮೂರನೇ ತಾರೀಕು. ಇದು ಅತ್ಯಂತ ಪ್ರಮುಖವಾದ ಸಾಕ್ಷಿ ಇದು. ಈ ಕೇಸಲ್ಲಿ ಸಂತೋಷ್ ರಾವನ್ನು ಅರೆಸ್ಟ್ ಮಾಡಿರುವಂಥದ್ದು ಹದಿಮೂರನೇ ತಾರೀಕು. ಹದಿಮೂರನೇ ತಾರೀಕು ಅವನನ್ನು ಈ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಮಾಡಿರುವಂಥದ್ದು. ಹನ್ನೆರಡನೇ ತಾರೀಕು ಹಿಡಿದು ಕೊಟ್ಟವರು ಬಂದು ಹೇಳ್ತಾರೆ ಈತನೇ soujanya ನಾನು ಮರ್ಡರ್ ಮಾಡಿದ್ದು, ಸಂಶಯ ನಮಗೆ ಇದೆ ಅಂತ. ಹೇಗೆ ಸಂಶಯ ಬಂತು ಸ್ವಾಮಿ ನಿಮಗೆ? ಹೇಳ್ಬೇಕಲ್ಲ ನೀವು. ನಿಮಗೆ ಸಂಶಯ ಆದ್ರೂ ಬಂದದ್ದು ಹೇಗೆ? ಅವನ ಮೇಲೆ ರಕ್ತದ ಕಲೆ ಇತ್ತಾ? ನೀವು ಯಾವ ಕಾರಣಕ್ಕಾಗಿ ಅವನಿಗೆ ಹೊಡೆದ್ರಿ? ಒಬ್ಬ ಕಳ್ಳನಿಗೆ ನೀವು ಆ ಥರ ಹೊಡೆದು ಹೊಡೆದು ಬಿಡ್ತೀರಾ? ಮಾಬೋಗಿ ಹೊಡೆದು ಬಿಡ್ತೀರಾ? ಈ ಎಲ್ಲ ಕಾರಣಗಳಿಗೋಸ್ಕರ ಸಂತೋಷ್ ರಾವ್ ಮೇಲೆ ಯಾವುದೇ ರೀತಿಯಲ್ಲಿ ಜಜ್ಮೆಂಟ್ ಯಾರಾದರೂ ಇಲ್ಲ ಅಂತ ಹೇಳಿದರೆ ತಗೊಂಡು ಬಿಟ್ಟು ಓದಿ, ನಿಮಗೆ ಇಂಟ್ರೆಸ್ಟ್ ಇದ್ದಾಗ ಪಕ್ಷದಲ್ಲಿ ಎಲ್ಲ ನೂರ ನಲವತ್ತೆರಡು ನೂರ ನಲವತ್ತ್ಮೂರು ಪ್ಯಾರಾಗ್ರಾಫ್, ಕೇವಲ ಎರಡು ಪ್ಯಾರಾಗ್ರಾಫ್ ನೋಡಿ, ಒಂದು ಐದು ಹತ್ತು ಹತ್ತು ಲೈನ್ ಇರುವಂಥ ಪ್ಯಾರಾಗ್ರಾಫು, ಆ ಎಲ್ಲ ಕೇಸಿನ ಸಾರಾಂಶವನ್ನು ಕೇವಲ ಎರಡು ಪ್ಯಾರಾಗ್ರಾಫಲ್ಲಿ ಸಾಹೇಬರು ಬರೆದು ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಸ್ವಲ್ಪ ನೋಡಿ. ಇಲ್ಲದಿದ್ದ ಪಕ್ಷದಲ್ಲಿ ನಾವು ನಿಮಗೆ ವ್ಯವಸ್ಥೆ ಕೊಡುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಇನ್ನು ಮುಂದಿನ ಕಾರ್ಯ ಏನು? ಸಂತೋಷ್ ರಾವ್ ನಿರಪರಾಧಿ ಅಂತ ಆಯಿತು. ಇವನ ಮೇಲೆ ಅಬ್ಸಲ್ಯೂಟ್ಲಿ there is, ಯಾವತ್ತು ಕೋರ್ಟು ಯಾವುದೋ ಒಂದು ಪ್ರಕರಣದಲ್ಲಿ ಎವಿಡೆನ್ಸ್ ಇದ್ದ ತಕ್ಷಣ ಅವನು ಏನು ಅಪರಾಧಿ ಅಂತ ಹೇಳೋದಕ್ಕೆ ಬರೋದಿಲ್ಲ. ಅದು ಚೈನ್ ಆಫ್ ಎವಿಡೆನ್ಸ್ ಏನಿದೆ ಅದು ಪ್ರೂವ್ ಆಗಬೇಕು ಅಂತ ಕೋರ್ಟಿನ ನಿಯಮ. ಈ ಕೇಸಲ್ಲಿ ಎಲ್ಲಿದೆ ಚೈನ್ ಆಫ್ ಲಿಂಕ್ಸು? ಸಾಹೇಬರು there is a lack of evidence ಅಂತ ಎಲ್ಲಿ ಹೇಳಿಲ್ಲ. ಸಾಹೇಬರು ಹೇಳಿರುವಂಥದ್ದು ಹೇಳಿರುವಂಥದ್ದು absolutely there is no evidence to connect the accused in this present crime. Absolutely there is no evidence. Absolutely there is no evidence ಅಂದ್ರೆ ಏನು?
ಇನ್ನು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಮಂಪರ್ ಪರೀಕ್ಷೆ ಅಂತ ಬಂತು. ಸಂತೋಷ್ ರಾವ್ ಮಂಪರ್ ಪರೀಕ್ಷೆಗೆ ಒಪ್ಪಲಿಲ್ಲ. ಸ್ವಾಮಿ, ಸಂತೋಷ್ ರಾವ್ ಮಂಪರ್ ಪರೀಕ್ಷೆ ಒಪ್ಪುವಂಥದ್ದು ಬಿಡುವಂಥದ್ದು ಅವನ ಇದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅವನಿಗೆ ರೈಟ್ಸ್ ಇದೆ, ಅದನ್ನು ರಿಜೆಕ್ಟ್ ಮಾಡ್ಬೋದು ಅಥವಾ ಒಪ್ಪಬಹುದು, ಅದು ಅವನ ರೈಟ್ಸು. ಅದು ಒಂದು ಕಡೆ ಇಟ್ಕೊಳ್ಳಿ. ಎರಡು ಇನ್ವೆಸ್ಟಿಗೇಷನ್ ಆಫೀ ಏಜೆನ್ಸಿಗಳು ಚಾರ್ಜ್ ಶೀಟ್ ಹಾಕಿದ ಮೇಲೆ ಅದರಲ್ಲಿ ಸಂತೋಷ್ ರಾವ್ ಅವರ ಮಂಪರ್ ಪರೀಕ್ಷೆ ಮಾಡಲಿಲ್ಲ, ಆ ಕಾರಣಕ್ಕಾಗಿ ನಮಗೆ ಎವಿಡೆನ್ಸ್ ಸಿಗಲಿಲ್ಲ, ಅದಕ್ಕೋಸ್ಕರ ನಾವು ಚಾರ್ಜ್ ಶೀಟ್ ಹಾಕಿದ್ದೇನೆ ಅಂತ ಎಲ್ಲಿ ಅದು ಮೆನ್ಷನ್ ಮಾಡಿದ್ದೀರಾ? ಇಲ್ಲ. ಕೇವಲ ಒಂದು ಎರಡು line investigation officer, C B I investigation officer ಹೇಳಿರುವಂಥದ್ದು, ಸಂತೋಷ್ ರಾವ್ಗೆ ನೋಟಿಸ್ ಕೊಟ್ಟಿದ್ದೇವೆ, ನೋಟಿಸ್ ಕೊಟ್ಟಿದ್ದಕ್ಕೆ ಅವನು ರಿಪ್ಲೈ ನೋಟಿಸ್ ಕೊಟ್ಟಿದ್ದೇನೆ, ನಾನು ತಯಾರಿಲ್ಲ ಅಂತ. ಎಲ್ಲಿದೆ ರಿಪ್ಲೈ ನೋಟಿಸು? ಮಾರ್ಕ್ ಮಾಡಬೇಕಲ್ಲ, ಇನ್ವೆಸ್ಟಿಗೇಷನ್ ಆಫೀಸರ್ ಜವಾಬ್ದಾರಿ ಏನು? ಆ ರಿಪ್ಲೈ ನೋಟಿಸನ್ನು ನೀವು ಮಾರ್ಕ್ ಏನಕ್ಕೆ ಮಾಡಿಲ್ಲ? ನೋಟಿಸ್ ಕೊಟ್ಟಿರೋ ನೋಟಿಸನ್ನು ಏನಕ್ಕೆ ಮಾಡಿಲ್ಲ? ಇನ್ನೊಂದು ಏನು ಪ್ರೊಸೀಜರು ಮಂಪರ್ ಪರೀಕ್ಷೆಗೆ ಪ್ರೊಸೀಜರ್ ಏನು? ಮಂಪರ್ ಪರೀಕ್ಷೆಗೆ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು ಕೋರ್ಟ್ ಮುಂದೆ ಅಪ್ಲಿಕೇಶನ್ ಹಾಕಬೇಕು, ನೀವು ಡೈರೆಕ್ಟಾಗಿ ಹೋಗೋದಕ್ಕೆ ಆಗೋದಿಲ್ಲ. ಕೋರ್ಟ್ ಮುಂದೆ ಅಪ್ಲಿಕೇಶನ್ ಹಾಕಿದಾಗ ಕೋರ್ಟು accused ಕಡೆಗೆ ನಿಮಗೆ ನೋಟಿಸ್ ಕೊಟ್ಟು ನೀವು ಈ ಮಂಪರ್ ಪರೀಕ್ಷೆಗೆ ತಯಾರಿದ್ದೀರಾ ಇಲ್ವಾ ಅನ್ನೋ ಒಂದು ಕೋರ್ಟ್ ಹಾಲಲ್ಲಿ ಡಿಸೈಡ್ ಮಾಡುವಂಥದ್ದು. ಇನ್ವೆಸ್ಟಿಗೇಷನ್ ಡೈರೆಕ್ಟಾಗಿ ನೋಟಿಸ್ ಕೊಡುವಂಥ ಪ್ರೊಸೀಜರ್ ಇಲ್ಲ. ಒಂದು ವೇಳೆ ಕೊಟ್ಟಿದ್ರು ಯಾವ ಕಾರಣಕ್ಕಾಗಿ ಈ ಕೇಸಲ್ಲಿ ಮಾರ್ಕ್ ಮಾಡಲಿಲ್ಲ, ಅದು ಇನ್ವೆಸ್ಟಿಗೇಷನ್ ಆಫೀಸರ್ ಮಾ ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು ನಮಗೆ. ಈ ಎಲ್ಲ ಕಾರಣಗಳಿಗೋಸ್ಕರ ವರ್ಷ ಸ್ಟೇಟ್ಮೆಂಟು ಮೂರು ಜನ ನಾಲ್ಕು ಜನ ಅಲ್ಲಿ ಇದ್ದರು ಒಂದೂವರೆ ಎರಡು ಗಂಟೆ ಹೊತ್ತಿಗೆ, ಯಾವ ಕಾರಣಕ್ಕಾಗಿ ವರ್ಷ ನಾನು ಬಿಟ್ಟರೆ ನೀವು ಇನ್ನು ಸಿ ಬಿ ಐನವರು ವರ್ಷ ನಿಮಗೆ ಅದು ಮೆಟೀರಿಯಲ್ ವಿಟ್ನೆಸ್ ಅಂತ ಅನಿಸ್ಲೇ ಇಲ್ವಾ? ವರ್ಷ ಬಿಟ್ಬಿಡಿ, ಸೌಜನ್ಯನ ಜೊತೆಗೆ ಆಕೆಯ ಕ್ಲಾಸ್ಮೇಟ್ ಆದ ಅರ್ಷತ್ ಅಶ್ರತ್ ಖಲೀದ್ ಅನ್ನುವಂಥ ಹುಡುಗಿ ಬಸ್ಸಿಂದ ಇಳಿದಿದಲ್ಲ ಆ ದಿನ. ಬಸ್ಸಿನಿಂದ ಇಳಿದಂಥ ಒಬ್ಬ ಹುಡುಗಿ ಹೆಣ್ಣೋ ಗಂಡೋ ಅನ್ನುವ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದರೆ ನೀವು ಯಾವ ಲೆವೆಲಿನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಿ? ಯೋಗೇಶ್ ಕುಮಾರ್ ಅವರಿಗೆ ಅರ್ಷದ್ ಖಾಲಿದ್ ಅನ್ನೋಂಥ ಹುಡುಗಿ ಹೆಣ್ಣೋ ಗಂಡ ಅನ್ನುವ ಬಗ್ಗೆ ಮಾಹಿತಿ ಇಲ್ಲ. ಯಾವ ಕಾರಣಕ್ಕಾಗಿ ಅವಳು ಇನ್ಕ್ರಿಮಿನೇಟಿಂಗ್ ಮೆಟೀರಿಯಲ್ ವಿಟ್ನೆಸ್ ಅಲ್ಲ ಅಂತ ನೀವು ಡಿಸೈಡ್ ಮಾಡಿದಿರಿ? ಈಗ ಅರ್ಷದ್ ಖಾಲಿದ್ ಮತ್ತು soujanya ಬಸ್ಸಿನಿಂದ ಇಳಿದ ತಕ್ಷಣ ವಿದಿನ್ ಫೈವ್ ಮಿನಿಟ್ಸ್ ಅಲ್ಲಿ ಕಾಣೆ ಆಗಿರುವಂಥದ್ದು. ಈ ವಿದಿನ್ ಫೈವ್ ಮಿನಿಟ್ಸ್ ಅಲ್ಲಿ ಅರ್ಷದ್ ಖಾಲಿದ್ ಮನೆ ಎಲ್ಲಿದೆ ಅಂತ ಆದರೂ ನೀವು ಸರ್ಚ್ ಮಾಡಬೇಕಲ್ಲ. ಅರ್ಷದ್ ಖಾಲಿದ್ ಮರ ನೆಕ್ಸ್ಟ್ ಇಯರ್ ಎಜುಕೇಶನ್ ಕೂಡ ಅದೇ ಕಾಲೇಜಿಗೆ ಹೋಗಿದ್ದಾಳೆ. ನೀವು ಎಲ್ಲಿಲ್ಲ ಅಂತ ನೀವು ಬೇಜವಾಬ್ದಾರಿಯಾಗಿ ನೀವು ಕೋರ್ಟ್ ಮುಂದೆ ಹೇಳಿದರೆ ನಾವೆಲ್ಲ ನಂಬೋದಕ್ಕೆ ಆಗತ್ತಾ? ಈ ಎಲ್ಲ ಕಾರಣಗಳನ್ನ ಕೋರ್ಟಲ್ಲಿ ಆಮೇಲೆ ಏನು ಇನ್ನೊಂದು ಮಹತ್ವ ಘಟ್ಟ ಏನು ಆರೋಪಿ ರಿಲೀಸ್ ಆದ್ಮೇಲೆ ನಡೆದಂತಂದು ಒಂದು ಏನು ಮನೆಯವರು ಆರೋಪಿಗಳು ಅಂತ ಹೇಳಿ ಹೇಳ್ತಾ ಇದ್ದಾರೋ ಅವರನ್ನು ಇಲ್ಲಿ ಅಕ್ಯೂಸ್ ಮಾಡಬೇಕು ಅಂತ. ಅದು ಆಮೇಲೆ ಹೈಕೋರ್ಟಿಗೆ ಹೋಯ್ತು. ಹೈಕೋರ್ಟಲ್ಲಿ ತನ್ನದೇ ಆದ ಕಾರಣಕ್ಕಾಗಿ ಅದು ಕ್ವಾಶ್ ಆಯಿತು. ಎಗೈನ್ ಫರ್ದರ್ ಇನ್ವೆಸ್ಟಿಗೇಷನ್ ಆಯಿತು. ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನು ಯಾರು ಸ್ವಾಮಿ ಸ್ಟೇ ಮಾಡಿದ್ದು? ಏನು ಫರ್ದರ್ ಇನ್ವೆಸ್ಟಿಗೇಷನ್ ಯಾರ ಮೇಲೇನಾಗ್ಬೋದು? ನನ್ನ ಮೇಲೇನಾಗೋದು, ಯಾರ ಮೇಲೇನಾಗ್ಬೋದು? ಯಾವ ಕಾರಣಕ್ಕಾಗಿ ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನು ನೀವು ಸ್ಟೇ ಮಾಡಿದ್ರಿ? ನೀವು ಜನತೆ ಮುಂದೆ ಹೇಳ್ಬೇಕಲ್ಲ. ಫರ್ದರ್ ಇನ್ವೆಸ್ಟಿಗೇಷನ್ ಯಾರ ಮೇಲೆ ಇತ್ತು? ಯಾರ ಮೇಲೇನೂ ಇರಲಿಲ್ಲ ಪರ್ಟಿಕ್ಯುಲರ್ ಆಗಿ. ಫರ್ದರ್ ಇನ್ವೆಸ್ಟಿಗೇಷನ್ ಇದ್ದಿದ್ದು ಯಾರಾದರೂ ಬೇರೆಯವರು ಇದ್ರೆ, ಇನ್ವಾಲ್ವ್ ಆಗಿದ್ರೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಇದ್ದಿದ್ದು. ಈ ಎಲ್ಲ ಕಾರಣಗಳಿಂದಾಗಿ ಈತನ ಜೊತೆ ಆಮೇಲೆ ಮಣ್ಣು, ಈತನ ಎವಿಡೆನ್ಸ್, accused ಎವಿಡೆನ್ಸ್ ನೋಡಿ. ಅಕ್ಯೂಸ್ಡ್ ಹಿಡಿದ ತಕ್ಷಣ ಆತ ಆತನ ಕೈಯಲ್ಲಿ ಒಂದು ಬ್ಯಾಗ್ ಇಟ್ಕೊಂಡಿದ್ದ. ಆ ಬ್ಯಾಗನ್ನು ಇವರು ಅಲ್ಲಿ ಸೀಜೆ ಮಾಡೋದಿಲ್ಲ. ಬ್ಯಾಗಲ್ಲಿ ಇದ್ದಂಥ ಜಪಮಾಲೆ, ಅವನದೊಂದಿಗೆ ಜಪಮಾಲೆ, ಅದರೊಂದಿಗೆ ದುಡ್ಡು, ಅವನ ಲುಂಗಿ ಎಲ್ಲ ಏನು ಹಿಡಿದವರು ಎವಿಡೆನ್ಸ್ ಬಂದು ಹೇಳ್ತಾರೆ. ಆ ಬ್ಯಾಗಲ್ಲಿ ಬಟ್ಟೆ ಇತ್ತು, ಆ ಜಪಮಾಲೆ ತೋರಿಸಿದ್ದ. ನಾನು ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ, ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ಬಂದಿದ್ದೇನೆ, ಧರ್ಮಸ್ಥಳದಿಂದ ನಾನು ಮನೆಗೆ ಹೋಗುವ ಸಂದರ್ಭದಲ್ಲಿ ನನ್ನನ್ನು ಹಿಡಿದಿದ್ದಾರೆ ಅಂತ. ಹಾಗಾದ್ರೆ ಆ ಬ್ಯಾಗು ಕಾಡೊಳಗೆ ಹೇಗೆ ಹೋಯ್ತು? ನೀವು ಮಾಬೋಗಿ ಅಟ್ಯಾಕ್ ಮಾಡಿ ಹಿಡಿದಂತ ಒಬ್ಬ ವ್ಯಕ್ತಿಯಲ್ಲಿದ್ದ ಬ್ಯಾಗು ಕಾಡೊಳಗೆ ಹೇಗೆ ಹೋಯ್ತು? ಅದು ಯಾರು ತಗೊಂಡೋದ್ರು ಹೇಳ್ಬೇಕಲ್ಲ ಇನ್ವೆಸ್ಟಿಗೇಷನ್ ಆಫೀಸರು. ಸಂತೋಷ ಬಟ್ಟೆ ಮೇಲೆ ಸಿಕ್ಕಂತ ಆರು ಕೂದಲು, ಐದು ಕೂದಲು ಅವನದೇ, ಅವನ ಬಟ್ಟೆಯಲ್ಲಿ ಸಹಜವಾಗಿ ಅವನ ಕೂದಲು ಸಿಗುವಂಥದ್ದು. ಇನ್ನೊಂದು ಕೂದಲು ಯಾರ್ದು ಅಂತಿಲ್ಲ, ಗಂಡಸನದು, ಯಾರ್ದು? ನೀವು ತನಿಖೆ ಮಾಡಬೇಕಲ್ಲ ಅದನ್ನು. ಡಾಕ್ಟರ್ ಕಲೆಕ್ಟ್ ಮಾಡಿರುವಂಥ ವೆಜಿನಲ್ ಸ್ವಾಬ್ ಹತ್ತನೇ ತಾರೀಕು ಕಲೆಕ್ಟ್ ಮಾಡಿರುವಂಥ ವೆಜಿನಲ್ ಸ್ವಾಬನ್ನು ಇಪ್ಪತ್ತನೇ ತಾರೀಕು ನೀವು ಎಫ್ ಎಸ್ ಎಲ್ಗೆ ಕಳಿಸ್ತೀರಿ. ಎಫ್ ಎಸ್ ಎಲ್ ರಿಪೋರ್ಟ್ ಕೊಡ್ತಾರೆ, ನೀವು ಏನು ಕ್ರಮಬದ್ಧವಾಗಿ ಅದನ್ನು ಕಲೆಕ್ಟ್ ಮಾಡಿಲ್ಲ, ಅದು ಡ್ರೈ ಆಗಿಲ್ಲ, ಫಂಗಸ್ ಬಂದಿದೆ ಅಂತ. ವಿತಿನ್ ಸೆವೆಂಟಿ ಟೂ ಅವರ್ಸ್ ಒಳಗಡೆ ಕಳಿಸಿದ್ರೆ ಮಾತ್ರ ನಾವು ರಿಪೋರ್ಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾದರೆ ಹತ್ತನೇ ತಾರೀಕು ಕಳಿಸಿರುವಂಥದ್ದು ಯಾರ್ದು ವೈಫಲ್ಯ? ಸಂತೋಷ್ ರಾವ್ ಅವರದಾ? ಸಂತೋಷ್ ರಾವ್ ಆವಾಗ ಇದ್ರಾ ಈ ಕೇಸಲ್ಲಿ? ಈ ಎಲ್ಲ ಕಾರಣಗಳನ್ನು ಅಚ್ಚುಕಟ್ಟಾಗಿ ಸಾಹೇಬರು ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಸಾಹೇಬ್ ಇನ್ನೊಂದು ಒನ್ ತರ್ಟಿ ಸಿಕ್ಸ್ ಪ್ಯಾರಾಗ್ರಾಫಲ್ಲಿ ಕೂಡ ಹೇಳಿದ್ದಾರೆ, ಏನು ಮನೆಯವರು ಹೇಳ್ತಾ ಇದ್ದಾರೆ ಮೂರು ನಾಲ್ಕು ಜನರ ಮೂರು ಜನರ ಹೆಸರನ್ನ, ಅವರ ಬಗ್ಗೆ ನೀವು ಯಾವುದೇ ತನಿಖೆ ಮಾಡಲಿಲ್ಲ ಅಂತ. ನಾನು ಹೇಳಿದಲ್ಲ, ನೂರ ಮೂವತ್ತಾರನೇ ಪ್ಯಾರಾಗ್ರಾಫಲ್ಲಿ ಒನ್ ತರ್ಟಿ ಸಿಕ್ಸ್ ಪ್ಯಾರಾಗ್ರಾಫಲ್ಲಿ ಸಾಹೇಬ್ರು ಹೇಳಿರುವಂಥದ್ದು, ನೀವು ಅವರನ್ನು ತನಿಖೆ ಮಾಡುವಲ್ಲಿ ಯಾವುದೇ ಪ್ರಯತ್ನ ಪಡಲಿಲ್ಲ ಅಂತ.
ಆದ್ದರಿಂದ ಈ ಸಂತೋಷ್ ರಾವ್ ಅನ್ನುವಂಥ ಒಬ್ಬ ಅಮಾಯಕ, ಏನೂ ಗೊತ್ತಿಲ್ಲ ಆತನಿಗೆ. ಆತ ನನ್ನೊಟ್ಟಿಗೆ ಮಾತಾಡಿದಂಥ ಸಂದರ್ಭದಲ್ಲಿ ಹೇಳ್ತಾ ಇರುವಂಥದ್ದು, ನನಗೆ ಜೈಲಿಗೆ ಹೋಗುವಲ್ಲಿವರೆಗೆ ನನಗೆ ಆ ಸ್ಥಳದಲ್ಲಿ ಆ ಥರ ಒಂದು ಘಟನೆ ನಡೀತಿದೆ ಅಂತ ಗೊತ್ತಿಲ್ಲ ನನಗೆ ಅಂತ. ಜೈಲಿಗೆ ಹೋಗುವಲ್ಲಿವರೆಗೂ ಇಂಥ ಅಮಾಯಕನನ್ನು ಯಾವುದೋ ಒಬ್ಬ ಬಂದವನನ್ನು ಹಿಡ್ಕೊಂಡು ಬಂದು ನೀವು ಸ್ಟೇಷನ್ನಿಗೆ ಹ್ಯಾಂಡ್ ಓವರ್ ಮಾಡಿ ಅದೇ ವ್ಯಕ್ತಿಯನ್ನ ಈ ಕೇಸಲ್ಲಿ ನೀವು ಚಾರ್ಜ್ ಶೀಟ್ ಎರಡೆರಡು ಏಜೆನ್ಸಿಗಳು, ಉನ್ನತ ತನಿಖಾ ಸಂಸ್ಥೆ, ನಮ್ಮ ದೇಶದ ಉನ್ನತ ತನಿಖಾ ಸಂಸ್ಥೆಯವರು ಮಾಡ್ತೀರಂದ್ರೆ ಇದಕ್ಕಿಂತ ಬರಗೆಟ್ಟ ಇನ್ವೆಸ್ಟಿಗೇಷನ್ ಆಫೀಸರ್ ಏಜೆನ್ಸಿ ಬೇಕಾ ನಮಗೆ? ಹ್ಮ್ ಎಲ್ಲ ಕಾರಣಗಳನ್ನು ಅಚ್ಚುಕಟ್ಟಾಗಿ ಸಾಹೇಬರು ಈ ಜಜ್ಮೆಂಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಲ್ರೆಡಿ ಅಪೀಲ್ ಪೀರಿಯಡ್ ಕೂಡ ಮುಗ್ದೋಗಿದೆ. ಇನ್ನು ಮುಂದಿನ ಕತೆ ಏನು, ರೀಇನ್ವೆಸ್ಟಿಗೇಷನ್ ಆಗ್ತದಾ ಇಲ್ವಾ ಅಂತ. ರಾಜ್ಯ ಸರ್ಕಾರಕ್ಕೆ ಲಿಮಿಟೆಡ್ ಆಪ್ಷನ್ಗಳು ಇದೆ. ಇನ್ವೆಸ್ಟಿಗೇಷನ್ ರೀಇನ್ವೆಸ್ಟಿಗೇಷನ್ ಮಾಡಬೇಕಾದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದವರು ಒಂದು ಕಮಿಷನನ್ನು ಅಪಾಯಿಂಟ್ ಮಾಡಬೇಕಾಗ್ತದೆ. ಆ ಕಮಿಷನ್ ರಿಪೋರ್ಟ್ ಆಧಾರದ ಮೇಲೆ ಎಸ್ ಐ ಟಿ ಫಾರ್ಮ್ ಮಾಡಬೇಕಾಗ್ತದೆ. ಇಲ್ಲ ಅಂದರೆ ಹೈಕೋರ್ಟಿಗೆ ಹೋಗಬೇಕು, ರಿಟ್ ಪಿಟಿಷನ್ ಹಾಕ್ಕೊಂಡು ರಿಟ್ ಪಿಟಿಷನ್ ಹಾಕ್ಕೊಂಡು ಹೈಕೋರ್ಟಿಂದ ಡೈರೆಕ್ಷನ್ ತಗೊಂಡು ಬಂದು ರೀಇನ್ವೆಸ್ಟಿಗೇಷನ್ ಮಾಡಬೇಕು. ಅದು ಮನೆಯವರಿಗೆ ಇದೆ. ಸಂತೋಷ್ ರಾವ್ ಅವರ ಏನು ಹನ್ನೊಂದು ವರ್ಷ ಕೇಸಿನಲ್ಲಿ ಹೊಡೆದಾಡಿದ್ದಾನೆ. ಕಾಂಪನ್ಸೇಷನು ಕಾಂಪನ್ಸೇಷನು ಇವಾಗಂತೂ ಸದ್ಯಕ್ಕೆ ಸಿಗೋದು ಕಷ್ಟ. ಕಾಂಪನ್ಸೇಷನು ಒಂದು ವೇಳೆ ರೀಇನ್ವೆಸ್ಟಿಗೇಷನ್ ಆಗಿ ಬೇರೆ ಯಾರಾದರೂ ಅಕ್ಯೂಸ್ಡ್ಗಳು ಅದರಲ್ಲಿ ಬಂದ ತಕ್ಷ ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾವು ಕಾಂಪನ್ಸೇಷನಿಗೆ ಇದು ಹಾಕ್ಬೋದು. ಈ ಎಲ್ಲ ಕಾರಣಗಳಿಂದ ನನಗೆ ಸಂತೋಷ್ ರಾವ್ ಪರವಾಗಿ ಸುಮಾರು ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತ ಮೂರರವರೆಗೆ ಅವನ ಪರವಾಗಿ ಕೆಲಸ ಮಾಡೋದಕ್ಕೆ ಬಹುಶಃ ನನ್ನದು ಒಂದು ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಜೊತೆ ಜೊತೆ ಅಳಿಲು ಸೇವೆ ಮಾಡೋದಕ್ಕೆ ನನಗೆ ಒಂದು ಅವಕಾಶ ಸಿಕ್ಕಿದೆ. ನಿಮಗೆಲ್ಲರಿಗೂ ನಿಮ್ಮ ಪ್ರೀತಿಗೆ ಚಿರಋಣಿಯಾಗುತ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ನನಗೆ ಅವಕಾಶ ಕೊಟ್ಟಿದ್ದ ಎಲ್ಲ ಸಂಘಟನೆಯ ಸದಸ್ಯರಿಗೂ ಅದಕ್ಕೆ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತಿಗೆ ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.